ಹಿಂದೆ ಇತ್ತು, ಅಭಿವೃದ್ಧಿ ಒಂದಿಲ್ಲ. ಸೋಲೂರು ಹೋಬಳಿ ಯಾಕೆ ಕಾರಣ ಅಂತಂದರೆ ಇಲ್ಲಿನ ರೆವಿನ್ಯೂ ಬೇಕು, ಅವ್ರಿಗೆ ಸ್ಟ್ಯಾಂಪ್ ಡ್ಯೂಟಿ ಕಲೆಕ್ಟ್ ಆಗಬೇಕು, ರೆವಿನ್ಯೂ ಕಲೆಕ್ಟ್ ಆಗಬೇಕು, ಅದು ಮಾಗಡಿಗೆ ಹೋಗಬೇಕು. ಓಟು ನಾವು ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿ ಶಾಸಕರಿಗೆ ಹಾಕಿ ನಮ್ಮ ಹಣ ತಗೊಂಡೋಗಿ ಅಲ್ಲಿಗೆ Magadi ಗೆ ಹಾಕಿ ಮತ್ತೆ ರಾಮನಗರ ಜಿಲ್ಲಾ ಪಂಚಾಯತಿ ನಮ್ಮ ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿನ ಶಾಸಕರು ಕೂಡ ನೇರವಾಗಿ ಹಣನ ಸೋಲೂರು ಹೋಬಳಿಗೆ ಹಾಕೋಕ್ಕಾಗ್ತಿರ್ಲಿಲ್ಲ. ಅದನ್ನ ರಾಮನಗರ ಜಿಲ್ಲಾ ಪಂಚಾಯತಿಗೆ ಹಾಕಿ ರಾಮನಗರ ಜಿಲ್ಲಾ ಪಂಚಾಯತಿಯಿಂದ ಮತ್ತೆ Magadi ತಾಲೂಕ್ ಪಂಚಾಯತಿಗೆ ಹಾಕಿ ಅಲ್ಲಿಂದ ಅಪ್ರೂವಲ್ ಮಾಡಿ ಇಲ್ಲಿ ತಗೊಂಬರ್ಬೇಕಾದ್ರೆ ಒಂದು ಅನುದಾನ ತರಬೇಕಾದ್ರೆ ಕನಿಷ್ಠ 2 ವರ್ಷ 3 ವರ್ಷ ಆಗ್ತಿತ್ತು. ಇವತ್ತು ನೇರವಾಗಿ ಶಾಸಕರೇ ಯಾರನ್ನ ಇಂಜಿನಿಯರ್ ಕರ್ಕೊಂಬಂದು ಅಪ್ರೂವಲ್ ಮಾಡಿಸಿ ಏಕ್ದಮ್ ಯಾವುದ್ರದ್ದೇ ಆಗಲಿ ಎಲ್ಲಿ ಸಮಸ್ಯೆ ಆಗಿದೆ ಅದನ್ನು ನೇರವಾಗಿ ಅವರು ಕಾರ್ಯಗತ ಮಾಡ್ಬೋದು. ಅಲ್ಲಿಗೆ ಯಾರಾದರೂ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿನೂ ಕೂಡ ನೇರವಾಗಿ ಬರ್ತಾನೆ ಕಾಂಟ್ರಾಕ್ಟ್ರು, ನಾನು ಮಾಡ್ತೀನಿ ಮಾಡಿಕೊಡಿ ಸರ್ ಅಂತ ಅಂದ್ಬಿಟ್ಟು. ಹಿಂದಿದ್ದಿದ್ದು ಏನಂತಂದರೆ 3 ಜಿಲ್ಲೆ ದಾಟ್ಕೊಂಡು ಬಂದು ಇಲ್ಲಿಗೆ ಬರೋವಾಗ ಅಲ್ಲೇನೆ ಎಲ್ಲೆಲ್ಲಿ ಏನೇನು ಆಗಬೇಕಾಗ ಆಗೋಗ್ತಿತ್ತು. ಹತ್ತಿರ ಇರ್ತಕ್ಕಂಥವಕ್ಕೆಲ್ಲ ಸ್ಥಳೀಯವಾಗಿ ಏನು ಜಿಲ್ಲಾ ಪಂಚಾಯತಿ, ಇವಾಗ ರಾಮನಗರ ಜಿಲ್ಲಾ ಪಂಚಾಯತಿಗಿತ್ತು, ಅಲ್ಲೇ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಂಗೆ ಅಲ್ಲಿರೋರು ನಮ್ಮ ಸೋಲೂರು ಹೋಬಳಿಗೆ ಅವರು ಲೆಕ್ಕಕ್ಕೆ ತೊಗೊತಾನೆ ಇರಲಿಲ್ಲ. ಆಯ್ತಪ್ಪ ಮಾಡ್ಕೊಡ್ತೀನಿ ಅನ್ನೋರು ಅಷ್ಟೇನೇ, ಅಮೌಂಟ್ ಇರಬೇಕಲ್ಲ. ನಮ್ಮ ಶಾಸಕರ ಅಮೌಂಟಲ್ಲಿ ಹೋಗಿದ್ರು ಕೂಡ ಅವಳಿಗೆ ತುರ್ತಿರೋ ಕಡೆ ಹಾಕೋರು ಇಲ್ಲಿ ಬರೋ ತನಕ ಕಾಯಬೇಕಾಗಿತ್ತು ಹಿಂದೆ. ಇನ್ನು ಮುಂದೆ ಹಂಗೆ ಆಗ್ತಕ್ಕಂಥ ಚಾನ್ಸಸ್ ಇಲ್ಲ. ಇದು 1000% ಸತ್ಯ. ನೇರವಾಗಿ ಏನಿದೆ ಶಾಸಕರ ಅನುದಾನ ನಮ್ಮ ಸೋಲೂರು ಹೋಬಳಿಗೆ ನೇರವಾಗಿ ಬರುತ್ತೆ, ಎಲ್ಲ ಪಂಚಾಯತಿಗಳಿಗೂ ಬರ್ತದೆ, ಎಲ್ಲ ಕಡೆಯಿಂದನೂ ಅಭಿವೃದ್ಧಿ ಸಾಧನೆ ಮಾಡೋದಕ್ಕೆ ಬಹಳ ಅನುಕೂಲ ಆಗಿದೆ. ಇವ್ರು ಬಂದಾಗಿಂದ ನೋಡಿ ಹೇಳ್ತಾರೆ ಎಲ್ಲ Magadiಲಿ ವಿರೋಧ ಆಯಿತು, ಆಗಿತ್ತು, ಹೇಗಿತ್ತು ಅಂತ ಅಂದ್ಬಿಟ್ಟು. ಮೊನ್ನೆ ಇಲ್ಲಿಗೆ ಡಿಸೆಂಬರ್ನಲ್ಲಿ ರಾಗಿ ಹಾಕ್ಬೇಕಾದ್ರೆ ಒಂದೇ ಒಂದು ಕೌಂಟ್ರ್ ಓಪನ್ ಮಾಡಿ ತಿರುಮಲಿ ಗೇಟ್ವರೆಗೂ ನಿಂತಿತ್ತು. ನೀರಿಲ್ಲ, ಕುಡಿಯೋಕ್ಕೆ ನೀರಿಲ್ಲ, ವಯಸ್ಸಾದಂಥವ್ರು ಸಾಮಾನು ಕಾರೊಳಗೆ ನಿಮ್ಮ ಮಾಧ್ಯಮದಲ್ಲಿ ನಾನು ತೋರಿಸಿದ್ದೀನಿ ಯಾವ ರೀತಿ ಸಮಸ್ಯೆ ಆಗೈತೆ. ಅದೇ ನೆಲಮಂಗಲದ ಶಾಸಕರು ನೆಲಮಂಗಲದಲ್ಲಿ ಗೋಡನ್ ಹತ್ರ ಊಟ, ಅವ್ರಿಗೆ ವಸತಿ, ಇರೋಕ್ಕೆ ಪೆಂಡಾಲು, ಕುಡಿಯೋಕ್ಕೆ ನೀರು, ಅವ್ರು ಹೊರಗಡೆ ಹೋಗ್ಬೇಕಾದ್ರೆ ನಿತ್ಯ ಕರ್ಮಗಳಿಗೆಲ್ಲವನ್ನೂ ನಿಲ್ಲಿಸಿ ಅವ್ರು ನಿಂತ್ಕೊಂಡು ಮಾಡ್ತಾಯಿದ್ರು. ಅಂಥ ಜವಾಬ್ದಾರಿ ತಗೊಂತಕ್ಕಂಥ ಶಕ್ತಿನ ಈ ನೆಲಮಂಗಲ ಕ್ಷೇತ್ರದ ಎನ್ ಶ್ರೀನಿವಾಸ್ ಅವರು ಮಾಡ್ತಾವ್ರೆ. ರೈತ ಪರವಾದಂಥ ಕೆಲಸ ಕಾರ್ಯಗಳು ಮಾಡ್ತಾವ್ರೆ, ಜನಪರವಾದಂಥ ಕೆಲಸ ಕಾರ್ಯಗಳು ಮಾಡ್ತಾವ್ರೆ. ಮಾಡ್ತಾ ಇರ್ತಕ್ಕಂಥದಕ್ಕೆ ಸಹಕಾರ ಕೊಡಬೇಕೇ ವಿನಃ ಅವರು ಚುಚ್ಚಿ ಮಾತಾಡೋಂಥದ್ದಲ್ಲ. ಅವರು ಚುಚ್ಚಿ ಮಾತಾಡಿದ್ರೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ ಅವರು. ನನ್ನ ಕೆಲಸ ಏನಿದ್ರು ಅಭಿವೃದ್ಧಿ ಎತ್ತ, ನನ್ನ ಕೆಲಸ ಏನಿದ್ರು ಜನಸೇವೆ, ನಾನು ಋಣ ಇದೆ, ನಾನು ಎಲ್ಲೋ ಇರೋನು, ನನ್ನ ಕ್ಷೇತ್ರದಲ್ಲಿ ಇಲ್ಲಿ ನೆಲಮಂಗಲ ಕ್ಷೇತ್ರ ಇಲ್ಲ ಅಂದರೂ ಕೂಡ ಜನ ನಂಬಿ ನನಗೆ ಓಟ್ ಹಾಕ್ಯವ್ರೆ, ನನ್ನ ಗೆಲ್ಸರೆ, ನನ್ನ ಆ ಋಣ ತೀರಿಸ್ಬೇಕು ಅಂತ ನಿಂತ್ಕೊಂಡು ಅವ್ರು ಆ ಕೆಲಸ ಮಾಡ್ತಾ ಇದ್ದಾರೆ ಸರ್. ಅವ್ರ ಪರವಾಗಿ, ನಾಡಿನ ಜನತೆ ಪರವಾಗಿ, ಸೋಲೂರು ಹೋಬಳಿಯ ಎಲ್ಲ ಜನತೆಗಳ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಮುಂದೆಯೂ ಕೂಡ ಅವರು ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಇನ್ನು ಇಡೀ 224 ಕ್ಷೇತ್ರದಲ್ಲಿ ನಂಬರ್ 1 ಅಂತಕ್ಕಂಥ ಬಿರುದನ್ನ ಅವರು ತಗೊಂಡೇ ತಗೊಂತಾರೆ, ಮಾಡೇ ಮಾಡ್ತಾರೆ. ನೋಡಿ, ಕುರುಕ್ಷೇತ್ರದಲ್ಲಿ ಅಭಿಮನ್ಯು ಚಿಕ್ಕನಾದ್ರು ಧರ್ಮರಾಯಂಗೆ ಒಂದು ಮಾತು ಹೇಳ್ತಾನೆ, ಧರ್ಮರಾಯದು ಒಂದು ಮಾತು ಹೇಳ್ತಾರೆ, ಅಭಿಮನ್ಯು ನೀನು ಚಿಕ್ಕ ಮಗು ಇರಪ್ಪ ಅಂತ ಅಂದ್ಬಿಟ್ಟು. ಆವಾಗ ಅಭಿಮನ್ಯು ಹೇಳ್ತಾರೆ, ದೊಡ್ಡಪ್ಪ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ದೊಡ್ಡಪ್ಪ ಅಂತ ಹೇಳಿ ಚಕ್ರವ್ಯೂಹ ಭೇದಿಸ್ತಾರೆ. ಅಂತ ಎಂತಹೇ ಚಕ್ರವ್ಯೂಹನ ಇಲ್ಲಿ ಮಾಡಿದ್ರು ಕೂಡ ಈ ನಮ್ಮ ಕಾಂಗ್ರೆಸ್ ಶಾಸಕರು MLA ಅವರು ಆ ಚಕ್ರವ್ಯೂಹನ ಭೇದಿಸಿ ಜನಗಳಿಗೆ ಏನು ಅನುಕೂಲ ಮಾಡಬೇಕು, ರೈತರಿಗೆ ಏನು ಅನುಕೂಲ ಮಾಡಬೇಕು, ಯಾವುದು ಅವಶ್ಯಕತೆ ಅದೇ ಅಂತಕ್ಕದನ್ನು ತಿಳ್ಕೊಂಡು ಅದು ಮಾಡೇ ಮಾಡ್ತಾರೆ, ಮುಂದೆಯೂ ಮಾಡ್ತಾರೆ. ಸರ್ಕಾರನಿದ್ದೆ.